ಕೃಷ್ಣ, ಕೃಷ್ಣ.
ಯಾರಮ್ಮ ನೀನು?
ರಾಣಿ.
ಯಾವ ರಾಣಿ?
ನಾನು ಕೃಷ್ಣನ್ ರಾಣಿ. ಕೃಷ್ಣ ಮನೇಲಿಲ್ವಾ?
ಹ್ಮ್.
ಹೌದು, ನೀವ್ಯಾರು?
ನಾನು ರಾಜಮಾತೆ, ಕೃಷ್ಣನ ಅಜ್ಜಿ.
ಅಜ್ಜಿನಾ? I am sorry ಅಜ್ಜಿ, ನೀವೇ ನನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು.
ಅರ್ಥಮೆಟಿಕೋ ಆಲ್ಜಿಬ್ರನೋ?
ಅಜ್ಜಿ, ನೀವು ತುಂಬಾ ತಮಾಷೆ ಮಾತಾಡ್ತೀರಲ್ಲ.
ಓಕೆ ಓಕೆ, ಏನ್ ಮ್ಯಾಟ್ರು?
ಅಜ್ಜಿ, ಕೃಷ್ಣ ನನ್ನ ಮನಸ್ಸನ್ನು ಕದ್ದು ನನ್ನ ಹೃದಯದಲ್ಲಿ ಗೊಂದಲ ಎಬ್ಸಿ ಓಡ್ ಹೋದ. ಅದಕ್ಕೆ ನೀವು ದೊಡ್ಡ ಮನ್ಸು ಮಾಡಿ ನನ್ನ ಕೃಷ್ಣನ ಮದುವೆ ಮಾಡಿಸ್ಬೇಕು.
ಏನು, ನೀನು ಕೃಷ್ಣನ್ನ ಮದ್ವೆ ಆಗೋಗ್ ಬಂದಿದ್ದೀಯಾ? ಮದ್ವೆ ಆಗೋ ಹುಡ್ಗಿ ಮನೇಲೇ ಇರೋವಾಗ ನೀನು ಕೃಷ್ಣನ್ ಮದ್ವೆ ಆಗ್ತೀಯಾ? ಮೀನಾ ನೋಡು, ಕೃಷ್ಣನ್ನ ಮದ್ವೆ ಆಗೋಗ್ ಬಂದಿದ್ದಾಳೆ, ವಿಚಾರ್ಸ್.
ಓಹೋ, ನನಗೆ ಸೌತಿ ಆಗಕ್ ಬಂದಿದ್ದೀಯೇನೆ ನೀನು?
Shut up. Krishna ಮೊದಲು ನನ್ನ ಮೆಚ್ಕೊಂಡಿರೋದು, ಇನ್ನಂತ ಕಂಟ್ರಿ ಬ್ರೋಟ್ ಮದ್ವೆ ಆಗ್ತಾನೆ ಅಂದ್ರೆ ನಾನು ನಂಬೋಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಕಂಟ್ರಿ ಬ್ರೂಟ್ ಅಂತೇನೆ? ಅಯ್ಯೋ ಫಾರಿನ್ ಬ್ರೂಟ್, ನಮ್ಮನೆಗೆ ಬಂದು ನನ್ನೇ ಬೈತೇನೆ ಅಜ್ಜಿ.
ಏನೇ ಹೈಟೆಕ್, ನನ್ನ ಮೊಮ್ಮಗಳನ್ನ ಬೈತಾ ಇದ್ದೀಯಾ? ನನ್ನ ಮೊಮ್ಮಗಳಿಗೆ ಸೌತೆ ಆಗೋಗ್ ಬಂದಿದ್ದೀಯ? Nonsense, get out.
ಏನಿದು ಎಲ್ಲ ಹೆಣ್ಣು ಸ್ವಾಮಿಗಳು ಅಷ್ಟಗ್ರಹಗಳ ತರ ಅಡ್ಗಾಯಿಸ್ಕೊಂಡ್ಬಿಟ್ಟವ್ರೆ.
Krishna darling,
Don't touch Swami, I am Ayyappa Swami.
Krishna, ಇವಳನ್ನ ಮದ್ವೆ ಆಗ್ತೀನಿ ಅಂತ ಹೇಳಿದ್ದಂತೆ.
ಅಯ್ಯಯ್ಯೋ ಅಜ್ಜಿ ಸ್ವಾಮಿ, ನನಗೆ ಯಾಕೆ ಬೇಕು ಮದುವೆ?
ಕೃಷ್ಣ, ನೀವ್ ಏಳನ್ ಮದ್ವೆ ಆಗ್ತೀರಂತೆ, ಹೌದಾ?
ಐಸ್ ಕ್ರೀಮ್ ಸ್ವಾಮಿ, ನಾನು ಮದುವೆ ಆಗೋದಾದ್ರೆ ಅದು ಅದು ಮುಂದಿನ ಜನ್ಮಕ್ಕೆ. ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ.
ಏ ಮೀನಾ, ಹೋಗಿ ಹೋಗಿ ಅವನ್ನ ಮದ್ವೆ ಆಗ್ತಿದ್ಯಲ್ಲ, ನಿಂಗ್ ಬುದ್ಧಿಗಿದ್ದಿದ್ಯೇನೆ?
ಈ ಅಜ್ಜಿಗೂ ಬುದ್ಧಿ ಇಲ್ಲ. ಇಂಥ ಒಳ್ಳೆ ಹುಡುಗಿನ ತಗೊಂಡೋಗಿ ಆ ಕಳ್ಳನ್ ಮಗನ್ ಕಟ್ತಾಳಂತೆ. ಅವ್ನ್ ಮೊದಲನೇ ಹೆಂಡತಿ ಸತ್ತು 6 ತಿಂಗಳಾಯ್ತು. ಅವನ್ ಕಟ್ಕೊಂಡು ಈ ಹುಡುಗಿ ಅದೇನ್ ಸುಖ ಪಡ್ತಾಳೋ ಏನೋ.
ಗಿಣಿ ಸಾಕ್ದಂಗ್ ಸಾಕಿ ಗಿಡಗನ್ ಕೈ ಕೊಟ್ಟಂಗಾಯ್ತು.
ಅಬ್ಬಾ, ಇವಳಿಗೂ ಮದುವೆ ಆದಂಗ ಆಯ್ತು.
ಆ ಮೂರನೇ ಬೀದಿಲಿಲ್ವಾ ಕೊನೆ ಮನೆ ಅವಳು, ಅವಳನ್ ಕಟ್ಕೊಂಡು ಊರೆಲ್ಲ ಸುತ್ತಿದ್ದಾಯ್ತು. ಈಗ ನೋಡಿದ್ರೆ ಊರೇ ನೋಡಂಗೆ ಮೀನನ್ ಮದ್ವೆ ಆಯ್ತಾವನೆ.
ಇಂಥ ಅಲ್ಕ ನನ್ ಮಕ್ಕಳಿಗೆ ಹೆಂಡತಿ ಮಕ್ಳು ಬೇರೆ ಒಂದ್ ಕೇಡು.
ಅಯ್ಯೋ ಪಾಪ, ಹಸ್ಗೂಸ್ನಂಗೈತೆ ಆ ಹುಡುಗಿ. ದಿನ ಹೆಂಗ್ ನೋಡ್ಕೊಂತಾನೋ ಏನೋ ಆ ಚಂಡಾಲ್ ನನ್ ಮಗ. ಅವನಿಗೆ ಕುಡಿಯಕ್ಕೆ ಟೈಮ್ ಸಾಲದು.
ಬಾವಾ, ನಿನ್ ಬಟ್ಟೆ 7 ದಿನಕ್ಕಾಗೋಷ್ಟು ರೆಡಿ ಮಾಡಿದ್ದೀನಿ. ಇನ್ಮೇಲೆ ಬಟ್ಟೆ ರೆಡಿ ಮಾಡೋಕಿರೋಲ್ಲ ನಾನು. ಮದ್ವೆ ಮಾಡ್ಕೊಂಡು ಅತ್ತೆ ಮನೆಗೆ ಹೋಗ್ತಾ ಇದ್ದೀನಿ.
ಲೋಕರಿಯ, ನಮ್ಮ ಹುಡುಗರಿಗೆ ಇದು ಇದು ಎಲ್ಲ ರೆಡಿನಾ?
ಉಂಗುರು, 5 ಬಾಟ್ಲು ವಿಸ್ಕಿ, 5 ಬಾಟ್ಲು ರಮ್ಮು, 5 ಬಾಟ್ಲು ಬ್ರಾಂದಿ, ಕುಡಿಯಕ್ ಸೋಡಾ, ಚೌ ಚೌವು, ಚಿಪ್ಸು ಎಲ್ಲ ತಂದಿದ್ದೀನಿ ಗುರು.
ಹಾ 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 ಓಕೆ, ಇರ್ಲಿ. ಆಮೇಲೆ ಹುಡುಗರು ಏನ್ ಕಮ್ಮಿ ಆಯ್ತು ಅಂತ ಹೇಳ್ಬಾರ್ದು. ರಂಗಮ್ಮ, ಹೆಂಗ್ ನಾವು?
ಹ್ಞೂ, ನಿಂಗೇನಪ್ಪ ಈಗ ಮದ್ವೆ ಬೇರೆ ಆಗ್ತಾ ಇದ್ಯಾ? ಇನ್ ನಮ್ಮ ಮನೆ ಕಡೆ 15 ದಿವಸ ಬರೋದೇ ಇಲ್ಲ ನೀನು.
ಏ ಹೊಸ್ದಲ್ವಾ, ಒಂದ್ ವಾರ ಆಮೇಲೆ ನೀನ್ ಮರೆಯಕ್ಕಾಯ್ತದ? ಲೋಕರಿಯ, ನನ್ ಸೂಟ್ ಬಂತೇನಾ?
ಕಾರು ನಿನ್ ಸೆಟಪ್ ಕರ್ಕೊಂಬರ್ಕ ಹೋಗೈತೆ, ಬಂದ ತಕ್ಷಣ ಸುಟ್ ತರ ಕಳಿಸ್ತೀನಿ.
ಹಾ,
ಅವಳು ಬರೋ ಕಾರ.
ಹೆಂಗ್ ನಾವು?
ಏ ಮೀನಾ, ನಿನ್ನ ಬುದ್ಧಿ ಇದೇನೆ? ಆ ಹುಡುಗ ಸರಿ ಇಲ್ವಂತೆ, ಅವನ್ ಯಾಕೆ ಮದುವೆ ಆಗ್ತೀನಿ ಅಂತ ಒಪ್ಕೊಂಡೆ?
ಯಾಕ್ ಮಾವ ಒಪ್ಕೋಬಾರ್ದಾಗಿತ್ತಾ? ಹುಟ್ಟದಾಗ್ನಿಂದಲೂ ಎಲ್ರು ನನ್ನ ನಿನ್ನ ಗಂಡ ಹೆಂಡತಿ ಅಂತಿದ್ರು. ನಾನು ಹಾಗೆ ತಿಳ್ಕೊಂಡಿದ್ದೆ. ಆದ್ರೆ ನೀನೇ ಯಾಕೋ ನನ್ ಮದ್ವೆ ಆಗಲ್ಲ ಅಂದ್ಬಿಟ್ಟೆ. ನೀನೇ ಹೇಳೋ ಹಾಗೆ ನಾನ್ ಸುಂದರವಾಗಿಲ್ಲ, ಓದಿಲ್ಲ, ಆಸ್ತಿ ಪಾಸ್ತಿ ಅಂತೂ ಮೊದ್ಲೇ ಇಲ್ಲ. ಹೀಗಿರೋವಾಗ ನನ್ ಮದ್ವೆ ಆಗೋ ಗಂಡು ಸುಂದರವಾಗಿರ್ಬೇಕು, ರಾಜ್ಕುಮಾರನಾಗಿರ್ಬೇಕು ಅಂತ ಕೂತ್ರೆ ಅದ್ ಸಾಧ್ಯನಾ ಮಾವ?
ಹಾಗಂತ ಯಾರನ್ನಂದ್ರೆ ಅವ್ನ ಮದುವೆ ಆಗ್ಬಿಡ್ದ?
ನನ್ನೇನ್ ಮಾಡೋದ್ಕೆ ಮಾವ? ಯಾವ ಜನ್ಮದ ಪುಣ್ಯನೋ ಏನೋ, ಅಜ್ಜಿ ಪ್ರೀತಿನಾದ್ರೂ ನಂಗೆ ಸಿಕ್ತು. ಆದ್ರೆ ಒಂದು ಮಾತ್ರ ಹೇಳ್ತೀನಿ ಮಾವ, ನಾನೀಗ ಮದ್ವೆ ಆಗ್ತಿರೋದು ಸಮಾಜಕ್ಕೋಸ್ಕರ, ಸಂಸಾರಕ್ಕೋಸ್ಕರ ಅಲ್ಲ. ನಿನ್ನಿಷ್ಟದಂತೆ ನೀನ್ ಇಷ್ಟಪಟ್ಟು ಹುಡುಗಿನೇ ಮದ್ವೆ ಆಗಿ ನೀವು ಸುಖವಾಗಿದ್ರೆ ನನಗಷ್ಟೇ ಸಾಕು.
ಇರಪ್ಪ ಶಾಸ್ತ್ರಪ್ಪ. ಅಜ್ಜಿ, ಏನ್ ನೀನು ನಿಂಗ್ ಮಾತಿನ ಮೇಲೆ ನಿಗಾ ಇಲ್ವಾ?
ಏನಾಯ್ತಪ್ಪ?
ಎಲ್ಲಿ 50,000 ತಾಳಿ ಕಟ್ಟಕ್ ಮುಂಚೆ ಕೊಡ್ತೀನಿ ಅಂದೆ.
ನೋಡಪ್ಪ, ಯಾವ್ದೋ ದುಡ್ಡು ಬರ್ಬೇಕಾಗಿತ್ತು, ಅದಿನ್ನೂ ಬರ್ಲಿಲ್ಲ. ಅದು ಬಂದ ತಕ್ಷಣ ಕೊಟ್ಬಿಡ್ತೀನಿ. ಈಗ ಎಲ್ಲಾರ್ ಮುಂದೆ ಯಾಕ ಮಾತು? ಅಪ್ಪ, ಮೊದಲು ತಾಳಿ ಕಟ್ಬಿಡಪ್ಪ.
ಅಜ್ಜಿ, ನಿನ್ ಮಾತಿಗೆ ಬೆಲೆ ಕೊಟ್ಟು ನಾನು ಇಲ್ಲಿ ಗಂಟ ಕಾದೆ. ನೀನು ನಿನ್ ಮಾತಿನಂತೆ ನನ್ಗೆ ಇವಾಗ ದುಡ್ಡು ಕೊಟ್ರೆ ಇವಳಿಗೆ ತಾಳಿ ಕಟ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಹೆಂಗ್ ಸ್ವಾಮಿ ನಾವು?
ಇಲ್ಲ ಅಂತ ಹೇಳಿಲ್ಲಪ್ಪ, ಬರ್ಬೇಕಾದ ದುಡ್ಡು ಬರ್ಲಿಲ್ಲ, ಅದಕ್ಕೆ 2 ದಿನ ತಡ್ಕೊ ಅಂದೆ.
<laughs> ನೋಡಜ್ಜಿ, ನನ್ ಮೊಮ್ಮಗಳನ್ನ ಯಾರು ಮದ್ವೆ ಆಗಲ್ಲ, ನೀನೇ ಮದ್ವೆ ಆಗ್ಬೇಕು ಅಂತ ನನ್ ಮನೆ ಗಂಟ ಬಂದ್ ಕೇಳ್ಕೊಂಡಿದ್ದಕ್ಕೆ ಓಕೆ ಇರ್ಲಿ, ಹಾಳಾಗೋಗಿರೋ ಹುಡುಗಿಗೆ ಬಾಳ್ ಕೊಡೋಣ ಅಂತ ನಾನು ಒಪ್ಕೊಂಡೆ. ಹೆಂಗ್ ಸ್ವಾಮಿ ನಾವು? ಆದ್ರೆ ಈಗ ನೀನು 50,000 ಕೊಡಲ್ಲ ಅಂತಂದ್ರೆ ಹೆಂಗ್ ತಾಳಿ ಕಟ್ಟಕ್ಕಾಯ್ತದೆ? ಮಾತಿನ ಮೇಲೆ ನಿಗಾ ಬೇಡವಾ? ಹೆಂಗ್ ಸ್ವಾಮಿ ನಾವು?
ಖಂಡಿತ ಕೊಡ್ತೀನಪ್ಪ. ದುಡ್ಡು ಕೊಡ್ಲಿಲ್ಲ ಅಂತ ಮದ್ವೆ ಬೇಡ ಅನ್ಬೇಡ, ನನ್ನ ಮೊಮ್ಮಗಳಿಗೆ ಅವಮಾನ ಮಾಡ್ಬೇಡಪ್ಪ.
<laughs> ಬಿಡಜ್ಜಿ, ಎಲ್ರಿಗೂ ಗೊತ್ತಿರೋ ವಿಷಯ ತಾನೆ. ಪಾಪ ಮದ್ವೆ ಮುಂಚೆ ಈ ಲವ್ವು ಪವ್ವು ಎಲ್ಲ ಸಾಧಾರಣ ತಾನೆ. ಓಕೆ ಇರ್ಲಿ, ಗೊತ್ತಿಲ್ಲದೆ ಮಾಡ್ರೋ ತಪ್ಪು, ಅದು ಮಾವನ್ ಜೊತೆ 2 ದಿವಸ ಓಡಾಡೋಳೆ, ಓಕೆ ಇರ್ಲಿ. ನೋಡಜ್ಜಿ, ವ್ಯಭಿಚಾರಿ ಹತ್ರ ಹೋದ್ರು ವ್ಯವಹಾರ ಕರೆಕ್ಟ್ ಆಗಿರ್ಬೇಕು ಅನ್ನೋ ಪಾಲಿಸಿ ಅವ್ರು ನಾವು.
ಏಯ್, ನಮ್ ಮೀನನ ಬಗ್ಗೆ ಇಲ್ಲಿದೆಲ್ಲ ಹೇಳ್ಬೇಡ. ಅವಳು ಬೆಂಕಿ ಅಂತವಳು. ಅವಳ ಮೇಲೆ ಇಲ್ಲಿದೆಲ್ಲ ಹೇಳಿದ್ರೆ.
ಏನಂದೆ? ನಮ್ಮೀನ? ಓ, ಹಂಗಾರ್ ನೀನೇ ಎಕ್ಸ್ ಲವರು? ಏನಂದೆ? ಬೆಂಕಿ ಅಂತವಳ? ಹಂಗಂದ್ಮೇಲೆ ನೀನ್ ಯಾಕೆ ಅವಳ ಮದ್ವೆ ಆಗ್ಲಿಲ್ಲ? ಯಾಕಪ್ಪ ಸುಮ್ನಾದೆ? ಓಹೋ, ನೀವೆಲ್ಲ ದೇವ್ರು ದಿಂಡ್ರು ಅನ್ನೋರು, ಒಂದ್ಸರಿ ನೈವೇದ್ಯ ಆದ್ಮೇಲೆ ಇನ್ಯಾಕೆ ಅಂತಾನೋ? ಓಕೆ ಇರ್ಲಿ. ನೋಡು, ನೀನ್ ಓಡಾಸಿದ ಹುಡುಗಿನ ನಾನ್ ಮದ್ವೆ ಆಯ್ತಾ ಇದೀನಲ್ಲ ಅಂತ ಸಂತೋಷ ಪಡು. <laughs> ನಿಂದು ಮೀನಂದು ಊರಿಗೆ ಗೊತ್ತಿರೋ ವಿಷಯ, ಏನೋ 50,000 ಬರ್ತದಲ್ಲ ಅಂತ ಓಕೆ ಇರ್ಲಿ ಅಂದೆ. ಹೆಂಗ್ ಸ್ವಾಮಿ ನಾವು? ಅಜ್ಜಿ, ನಂಗ್ ನಿನ್ ದುಡ್ಡು ಬೇಡ, ನಿನ್ ಮೊಮ್ಮಗಳು ಬೇಡ, ಅಲ್ಲ ನಾನೇ ಉಳ್ಳ ಮದ್ವೆ ಆಗಲ್ಲ ಅಂದ್ಮೇಲೆ ಇನ್ ಯಾವನ್ ಮದ್ವೆ ಆಯ್ತಾನೆ? ಓಕೆ ಇರ್ಲಿ, ಬರ್ಲಾ ಸ್ವಾಮಿ? ಏ ಬನ್ರ
ಅಯ್ಯೋ ಮೀನಾ, ಏನಾಯ್ತಮ್ಮ? ಮೀನಾ, ಮೀನಾ ಏನಾಯ್ತು? ಪಾಪಿ ನನ್ನ ಮಗನೇ, ಅವಳಿಗೆ ಜೀವನ ಕೊಡೋದ್ ಬಿಟ್ಟು ಅವಳ ಜೀವ ತೆಗ್ಯೋಕ್ ಬಂದಿದ್ಯೇನೋ?
ಏನಪ್ಪ, ನೀನಂತೂ ಹುಡುಗಿನ ಮದ್ವೆ ಆಗ್ಲಿಲ್ಲ, ಅನ್ಯಾಯವಾಗಿ ಗಲಾಟೆ ಮಾಡಿ ಆ ಹುಡುಗಿನ ಮದ್ವೆನೇ ನಿಲ್ಲಿಸ್ಬಿಟ್ಟೆ.
ತಾಯಿ ತಂದೆಗಳೆಲ್ಲ ತಬ್ಲಿ ಮಕ್ಕಳಿಗೆ ಕಣ್ಣೀರ್ ಹಾಕಿಸ್ಬಾರ್ದು.
ಇಷ್ಟೆಲ್ಲ ಮಾಡೋ ಬದಲು ನೀನೇ ಅವಳನ್ನ ಮದುವೆ ಮಾಡ್ಕೊಂಡಿದ್ರೆ ಕೊನೆಗೆ ಮನೆ ಮಾನನಾದ್ರೂ ಉಳಿತಿತ್ತು. ಛೇ, ನೀನ್ ಸರಿ ಇಲ್ಲ ಬಿಡು.
ಅವಳಂತ ಒಳ್ಳೆ ಹುಡುಗಿ, ಅವಳಂತ ಒಳ್ಳೆ ಗುಣದ ಹುಡುಗಿ ಈ ಜನ್ಮದಲ್ಲೇ ಸಿಗೋದಿಲ್ಲ ಬಿಡು.
ಮೀನಾ ನಿನ್ ಮೇಲೆ ಎಷ್ಟೊಂದು ಆಸೆ ಇಟ್ಕೊಂಡಿದ್ಲು. ಒಂದ್ ಹೆಣ್ಣಿನ ಜೀವನ ಜೊತೆ ಹಿಂಗೆಲ್ಲ ಆಟ ಆಡ್ಬಾರ್ದು.
ನಿಮಗೂ ಅಕ್ಕ ತಂಗಿರಿದ್ದಿದ್ರೆ ಗೊತ್ತಾಗ್ತಿತ್ತು.
ಅವಳಿಗೆ ಕೆಟ್ಟ ಹೆಸರು ಬಂತು, ಈಗ ಅವಳು ಮಾನ ಹೋಯ್ತು. ಅವಳಿಗೆ ಏನಾದ್ರೂ ಆದ್ರೆ ಆ ಪಾಪ ನಿನ್ನ ಸುತ್ತಕೊಳ್ಳದೆ ಬಿಡೋದಿಲ್ಲ, ತಿಳ್ಕೊ.
ಅಜ್ಜಿ, ಹೆಂಗ್ ನಾವು?
ಬಾಳ ಚೆನ್ನಾಗ್ ಮಾಡಿದ್ರಿ, ತಗೋ.
ಹಾ, ಡೈಲಾಗ್ ಎಲ್ಲ ಚೆನ್ನಾಗಿ ಹೇಳದ್ನಾ?
ಬಾಳ ಚೆನ್ನಾಗ್ ಹೇಳಿದ್ರಿ, ತಗೊಳ್ಳಿ.
ಏನಜ್ಜಿ ಇಷ್ಟೊಂದು ಡೈಲಾಗ್ ಹೇಳಿದೀನಿ, 50 ರೂಪಾಯಿ ಕೊಡ್ತಾ ಇದ್ಯಾ?
ಏ, ನೀ ಹೇಳಿದಕ್ಕೆ ಇಷ್ಟ ಸಾಕ್ ತಗೋ. ಹಾ, ಹೋಗಿ ಹೋಗಿ ಎಲ್ಲಾರ್ನೂ ಕರ್ಕೊಂಡು ಹೋಗು.
ಹೆಂಗ್ ನಾವು?
ಬಾಳ ಚೆನ್ನಾಗಿದೆ, ಹೋಗು.
ಏ ಬನ್ರ.
ಏ, ನೀನು ಹೋಗಪ್ಪ.